ಕ್ಷೇಮನಿಧಿ ಬಾಕಿ ಕಂತು ತಕ್ಷಣ ವಿತರಿಸಬೇಕು. ಕೃಷಿ ಕಾರ್ಮಿಕರಿಗೆ ಆದಾಯ ರಹಿತ ಪಿಂಚಣಿ ನೀಡಬೇಕು. ಉದ್ಯೋಗ ಖಾತರಿ ಕಾರ್ಮಿಕರಿಗೆ ಏಳ್ನೂರು ರೂಪಾಯಿ ವೇತನ ನೀಡಬೇಕು. ಕೃಷಿ ಕಾರ್ಮಿಕರ ಕ್ಷೇಮ ನಿಧಿಗೆ ಸರ್ಕಾರ ಐನೂರು ಕೋಟಿ ರೂಪಾಯಿ ಅನುದಾನ ನೀಡಬೇಕೆಂಬ ಮೊದಲಾದ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕೃಷಿ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಹೊಸಬೆಟ್ಟು ಗ್ರಾಮ ಕಚೇರಿಗೆ ಮಾರ್ಚ್ ಧರಣಿ ನಡೆಯಿತು.
ಸವಲತ್ತುದಾಕ್ಲೆನ್ ತಂಡೊಡು ಕೆಲಸ ಮನ್ಪುನ ಈ ಕರ್ಷಕ ತೊಯಿಲಾಳಿಗೆ ತಿಕ್ಕೋಡು ಪನ್ಪುನ ಉದ್ದೇಶಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜಾರಿ ಮಲ್ತಿನ ಈ ಕರ್ಷಕ ತೊಯಿಲಾಳಿ ನಿಯಮ ಐನೆ ಸರಿಯಾದ ಜಾರಿ ಮನ್ಪೆರೆ ಐತ ಸವಲತ್ತು ತಿಕ್ಕೊಂದೆ. ಆನಿ ರಡ್ಡ್ ರೂಪಾಯಿ ಖರ್ಚಿನಾಗ ಇತ್ತಿನಂಚಿನ ಸವಲತ್ತು ವಿವಾಹ ಧನ ಸಹಾಯ ಐದು ಸಾವಿರ, ಮರಣಾಂತರ ತಿಕ್ಕುನಕ್ಕೆ ಐದು ಸಾವಿರ, ಜೋಕ್ಲೆನ ವಿದ್ಯಾಭ್ಯಾಸ ಮಾಡೋದು ನಾಲ್ಕು ಸಾವಿರ. ಈ ಕ್ಷೇಮನಿಧಿ ಬೋರ್ಡ್ ಜಾರಿ ಆಂಡಲ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜಾರಿ ಮಲ್ತಿನ ಈ ಕರ್ಷಕ ತೊಯಿಲಾಳಿ ನಿಯಮ ಐನಿ ಸರಿಯಾದ ಜಾರಿ ಮನ್ಪೆರೆ ಐತ ಸವಲತ್ತು ಇನಿ ತಿಕ್ಕೊಂದೆಜ್ಜಿ.